ನಾನಾಗ್ಲೇ ಹೇಳಿದೆ, ವೈವಿಧ್ಯಮಯವಾದ ಕಾರ್ಯಕ್ರಮದೊಂದಿಗೆ ನಾವು ಬಂದಿದ್ದೇವೆ ಅಂತ. ಎಲ್ಲ ಭಾಷೆ ನಮ್ಮ ಭಾರತದ ಏನ್ ಹೇಳ್ಬೋದು, ಜೀವನಾಡಿ ಅಂತನೂ ನಾವು ಹೇಳ್ಬೋದು. ಎಷ್ಟೊಂದು ಭಾಷೆಗಳಿದೆ. ನಮ್ಮ ಊರಿನದ್ದೇ ಭಾಷೆಯಲ್ಲಿ ಒಂದು ಹಾಡಿಗೆ ನೃತ್ಯವನ್ನ ಮಾಡಬೇಕು ಅಂತ ನಮ್ಮ ದುರ್ಗದ ಪುಟಾಣಿಗಳು ತಯಾರಾಗಿದ್ದಾರೆ. ಅವರನ್ನ ವೇದಿಕೆ ಮೇಲೆ ಕರೆಯೋಣವಾ? ಮನಸ್ಸಿಲ್ಲ ಅಲ್ವಾ ನಿಮ್ಗೆ? ಬೇಡ ಬಿಡಿ, ಬೇಡ ಅಂತ ಹೇಳ. ಚಪ್ಪಾಳೆ ತಟ್ಟಿ, ಜೋರಾಗಿ ಚಪ್ಪಾಳೆ ತಟ್ಟಿ ನೋಡೋಣ. ಆಕ್ಚುಲಿ ಒಂದ್ ವಿಷಯ ಗೊತ್ತಾ ನಿಮ್ಗೆ? ನೀವು ಚಪ್ಪಾಳೆ ತಟ್ಟಿದ್ರೆ ಮಕ್ಕಳು ಅನ್ಕೊಳ್ತಾರೆ ನಮ್ಮನ್ನ ಸ್ವಾಗತ ಮಾಡ್ತಾ ಇದ್ದಾರೆ ಅಂತ. ಬಟ್ ನಿಮ್ಗೆ ಅದು ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ. ಹೇಗೆ ಅಂತ ಆಮೇಲೆ ಹೇಳ್ತೀನಿ, ಕರೀರಿ ನೋಡೋಣ. ಜೋರಾಗಿ ಚಪ್ಪಾಳೆ. Yes, very good, very good. ಬನ್ನಿ ಮಕ್ಕಳೇ.
Thembeda Bakyard Gobbuga ನಮ್ಮ Thembeda Bakyard Gobbuga, high Thembeda Bakyard Gobbuga ನಮ್ಮ Thembeda Bakyard Gobbuga. ತಾರೈದ ತಪ್ಪಂಗಾಯಿ ಬಜ್ಜೈದ ಗೊಬ್ಬುಗೆ, ತಾರೈದ ತಪ್ಪಂಗಾಯಿ ಬಜ್ಜೈದ ಗೊಬ್ಬುಗೆ, ಚೆಂಡುದ ಗೊಬ್ಬುನು ಬಾಕ್ಯಾರ್ಡೇ ದಂಕುಗ, ನಮ್ಮ ಚೆಂಡುದ ಗೊಬ್ಬುನು ಬಾಕ್ಯಾರ್ಡೇ ದಂಕುಗ. Thembeda Bakyard Gobbuga ನಮ್ಮ Thembeda Bakyard Gobbuga.
ಪರ್ಬೊದ ಮನದಾನಿ ಪಾಡ್ಯದ ದಿನತಾನಿ, ಪರ್ಬೊದ ಮನದಾನಿ ಪಾಡ್ಯದ ದಿನತಾನಿ, ಜವನೇರೆ ಕೈಟುಂಡು ಮಲ್ಲ ಮಲ್ಲ ಕಟ್ಟದ ಕೋರಿ, ಜವನೇರೆ ಕೈಟುಂಡು ಮಲ್ಲ ಮಲ್ಲ ಕಟ್ಟದ ಕೋರಿ. ಉರಿಯ ಕೊರ್ಗೆ ಮೈಪೆ ಕಕ್ಕೆದೆದುರು ಸೈತೆ, ಉರಿಯ ಕೊರ್ಗೆ ಮೈಪೆ ಕಕ್ಕೆದೆದುರು ಸೈತೆ, ಕೋರಿ ಮುಟ್ಟು ಪೊರ್ಲು ತೂಲೆ ಜವನೆರ್ನ ಉಮೇದು ತೂಲೆ, ಕೋರಿ ಮುಟ್ಟು ಪೊರ್ಲು ತೂಲೆ ಜವನೆರ್ನ ಉಮೇದು ತೂಲೆ. ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ, ನಮ್ಮ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ. ಡೋಲು ಗುದ್ದುನ ಶಬ್ದ ಕೇನಲೆ, ಪುರಲು ಉರ್ಪುನ ಗಾನು ಕೇನಲೆ, ಡೋಲು ಗುದ್ದುನ ಶಬ್ದ ಕೇನಲೆ, ಪುರಲು ಉರ್ಪುನ ಗಾನು ಕೇನಲೆ, ಹಿರಿಯೇರು ಮಲ್ತಿ ಕಟ್ಟು ಮದಪೂನು ಬೊಡ್ಚಿಯೇ, ಹಿರಿಯೇರು ಮಲ್ತಿ ಕಟ್ಟು ಮದಪೂನು ಬೊಡ್ಚಿಯೇ. ಹೈ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ, ನಮ್ಮ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ. ಹೈ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ, ನಮ್ಮ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ. ತಾರೈದ ತೆಪ್ಪಂಗಾಯಿ ಬಜ್ಜೈದ ಗೊಬ್ಬುಗೆ, ತಾರೈದ ತೆಪ್ಪಂಗಾಯಿ ಬಜ್ಜೈದ ಗೊಬ್ಬುಗೆ, ಚೆಂಡುದ ಗೊಬ್ಬುನು ಬಾಕ್ಯಾರ್ಡೇ ದಂಕುಗ, ನಮ್ಮ ಚೆಂಡುದ ಗೊಬ್ಬುನು ಬಾಕ್ಯಾರ್ಡೇ ದಂಕುಗ. ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ, ನಮ್ಮ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ.
ಚೆನ್ನಾಗಿತ್ತಾ? ಯಾಕೋ ರೆಸ್ಪಾನ್ಸೇ ಕಮ್ಮಿ ಇದೆ. ಚೆನ್ನಾಗಿತ್ತಲ್ವಾ? ಆದ್ರೆ ನಂಗೊಂದು ವಿಷಯ ಬೇಜಾರಾಗೋದು, ಆ ಹಾಡು ಅರ್ಥ ಆಯ್ತಾ ನಿಮ್ಗೆ? ಅರ್ಥ ಆಯ್ತಾ?
ಆದ್ರೂ ನೀವು ಆಗಿಲ್ಲ ಅಂತೀರಿ, ಯಾಕೆ ಗೊತ್ತಾ? ಎಕ್ಸಾಮ್ ಟೈಮ್ ಅಲ್ವಾ? ಮಕ್ಕಳು ಹೇಳ್ತಾ ಇದ್ರು ಪಾಪ ನಾವು ಗದ್ದೆಗೆ ಹೋಗಿ ಆಟ ಆಡ್ತೀವಿ ಅಂತ. ಬಿಡ್ತೀರಾ ನೀವು? ಬಿಡಲ್ಲ ಅಲ್ವಾ ಇವಾಗ? ಅದಕ್ಕೆ ಯಾರು ಚಪ್ಪಾಳೆ ಹೊಡಿದೆ ಹಂಗೆ ಸುಮ್ನೆ ಇದ್ದೀರಿ. ಇವಾಗ ಚಪ್ಪಾಳೆ ಹೊಡೆದ್ರೆ ಮಕ್ಳು ಆಟ ಆಡಕ್ ಹೋಗ್ತಾರೆ ಅಂತ ಅಲ್ವಾ? ನಾನ್ ಗ್ಯಾರಂಟಿ ಕೊಡ್ತೀನಿ, ಮಕ್ಳು ಆಟ ಆಡಕ್ ಹೋಗಲ್ಲ. ಚಪ್ಪಾಳೆ ಹೊಡೀರಿ, ಚೆನ್ನಾಗಿ ಚಪ್ಪಾಳೆ ಹೊಡೀರಿ. Very good, very good. ಹಿಂದ್ಗಡೆಯಿಂದ ಕೇಳಿಸ್ತಾ ಇಲ್ಲ ನನ್ಗೆ. ಅಲ್ಲಿ ಲಾಸ್ಟ್ ಅಲ್ಲಿ ಸುಮಾರು ಜನ ಏನೋ ತಿಂತಾ ಇದ್ದೀರಾ ಅಂತ, ಕೈಯಲ್ಲೇನೋ ಇದೆಯಾ ಅಂತ. ಐಸ್ ಕ್ಯಾಂಡಿ, ಐಸ್ ಕ್ರೀಮ್ ಇಲ್ವಲ್ಲ? ಚಪ್ಪಾಳೆ ಹೊಡೀರಿ ನೋಡೋಣ ಲಾಸ್ಟ್ ಅಲ್ಲಿ. ಚಪ್ಪಾಳೆ. Yes, very good, very good.